ನಮಸ್ತೆ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾಳೆ ಫೆಬ್ರವರಿ ಎರಡು ಎರಡು ಸಾವಿರದ ಇಪ್ಪತ್ತೈದು ವಸಂತ ಪಂಚಮಿ ಇರುವುದರಿಂದ ಆ ದಿನ ಏನು ಮಾಡಿದರೆ ಫಲದಾಯಕ ಎನ್ನುವುದನ್ನು ನಾನು ನಿಮಗೆ ಹೇಳೋಕೆ ಬಂದಿದ್ದೇನೆ. ಇಲ್ಲಿ ಸರಸ್ವತಿಯ ಪೂಜೆಯನ್ನು ನೆರವೇರಿಸಲಾಗುತ್ತದೆ. ಈ ದಿನದಂದು ಸರಸ್ವತಿ ಮಾತೆಯು ನಮಗೆಲ್ಲ ವರವನ್ನು ನೀಡುವಂತಹ ಒಂದು ದಿನವಾಗಿರುತ್ತದೆ. ಈ ದಿನದಂದು ನಾವು ಸಣ್ಣ ಮಕ್ಕಳನ್ನು ಹಿಡಿದು ದೊಡ್ಡವರ ತನಕನೂ ಎಲ್ಲರೂ ಕೂಡ ಸರಸ್ವತಿಯ ಪೂಜೆಯನ್ನು ನೆರವೇರಿಸಬೇಕು. ಈ ಸರಸ್ವತಿ ದೇವಿಯು ವಸಂತ ಪಂಚಮಿಯಂದು ನಮಗೆಲ್ಲ ತುಂಬಾ ಶುಭದಾಯಕವಾದ ದಿನದಂದು ನಮಗೆ ವರವನ್ನು ನೀಡುವಂತೆ ಆ ಬ್ರಹ್ಮನೇ ವರ ನೀಡಿದ್ದಾನೆ. ಈ ವಸಂತ ಪಂಚಮಿಯಂದು ಯಾವ ರೀತಿ ನಾವು ಪೂಜೆಯನ್ನು ಮಾಡಬೇಕು, ಈ ಪೂಜೆಯಿಂದ ಅನೇಕ ಚಮತ್ಕಾರಗಳು ಉಂಟಾಗುತ್ತವೆ ಎನ್ನುವುದನ್ನು ನಾನು ಈ ಮುಂದೆ ತಿಳಿಸಿಕೊಡುತ್ತಾ ಹೋಗುತ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ನೀಡಿ. ಹಾಗೆ ಕಮೆಂಟ್ನಲ್ಲಿ ಶ್ರೀ ಸರಸ್ವತಿ ನಮಃ ಎಂದು ಕಮೆಂಟ್ ಮಾಡಿ ಆ ಸರಸ್ವತಿ ದೇವಿಯ ಕೃಪೆಯನ್ನು ಪಡೆಯಿರಿ. ನಾಳಿನ ವಸಂತ ಪಂಚಮಿಯಂದು ಸರಸ್ವತಿ ಮಾತೆಯನ್ನು ನಾವು ಆರಾಧಿಸಬೇಕು. ಈ ರೀತಿ ಮಾಡಿದರೆ ನಮಗೆ ಯಾವುದೇ ರೀತಿಯ ವಿದ್ಯೆಯಲ್ಲಿ ಕೊರತೆ ಉಂಟಾಗುವುದಿಲ್ಲ. ಎಂತಹ ದಡ್ಡ ಕೂಡ ಒಂದು ಉನ್ನತ ಸ್ಥಾನಕ್ಕೆ ಏರುವಂತೆ ಮಾಡಲು ಆ ಸರಸ್ವತಿ ದೇವಿ ಸ್ವತಃ ಭೂಲೋಕಕ್ಕೆ ಇಳಿದು ಬಂದಿರುತ್ತಾಳೆ. ಈ ಸರಸ್ವತಿ ದೇವಿ ಇವರಿಗೆ ಒಂದು ಸಾರಿ ನಾವು ಶ್ರದ್ಧೆಯಿಂದ ಪೂಜೆ ಸಲ್ಲಿಸಿದರೆ ಸಾಕು, ನಮ್ಮ ಜೀವನ ಮತ್ತು ವಿದ್ಯೆ, ನಮ್ಮ ಉದ್ಯೋಗದಲ್ಲಿ ಬಡ್ತಿ ಈ ರೀತಿಯಾದ ಎಲ್ಲ ಅನುಭವಗಳನ್ನು ನೀಡುತ್ತಾರೆ. ಹಾಗೆ ಸರಸ್ವತಿ ಚಂಚಲೆ ಅಲ್ಲ. ನಾವು ಶ್ರದ್ಧೆ ಭಕ್ತಿಯಿಂದ ಈ ವಸಂತ ಪಂಚಮಿಯನ್ನು ಆಚರಿಸಬೇಕು. ಈ ವಸಂತ ಪಂಚಮಿಯನ್ನು ಆಚರಿಸಲು ಒಂದಿಷ್ಟು ನೇಮ ರೀತಿ ನೀತಿಗಳಿವೆ. ಹಾಗೆ ವಸಂತ ಪಂಚಮಿಯ ದಿನದಂದು ಯಾವ ಸಮಯ ಶುಭಕರ, ಈ ಸಮಯದಲ್ಲಿ ನಾವು ಸರಸ್ವತಿಯ ಪೂಜೆ ಮಾಡಬೇಕು ಅನ್ನೋದನ್ನು ಮುಂದೆ ನೋಡ್ತಾ ಹೋಗೋಣ. ಆ ದಿನದಂದು ನೀವೇನು ಮಾಡಬೇಕಂದರೆ ಈ ರೀತಿ ಅರಿಶಿಣ ನೀರನ್ನು ಮಾಡಿಕೊಂಡು ಇದರಲ್ಲಿ ಕೈಯನ್ನು ಎದ್ದಬೇಕು. ಹಾಗೆ ಈ ಎದ್ದುತ್ತಾ ಒಂದು ಮಂತ್ರವನ್ನು ಹೇಳಬೇಕಾಗುತ್ತದೆ. ಆ ಯಾವ ಮಂತ್ರವನ್ನು ಅಂತ ಹೇಳುವುದಾದರೆ, ಓಂ ಸರಸ್ವತಿ ಚೇ ವಿದ್ಮಹೇ ಬ್ರಹ್ಮಪುತ್ರೇ ಚ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್.
ಈ ಮಂತ್ರವನ್ನು ನೀವು ಹನ್ನೊಂದು ಬಾರಿ ಈ ರೀತಿ ಅರಿಶಿಣ ನೀರಿನಲ್ಲಿ ಹೀಗೆ ಮಾಡುತ್ತಾ ಅದನ್ನು ಹನ್ನೊಂದು ಬಾರಿ ಹೇಳಬೇಕಾಗುತ್ತದೆ. ಹಾಗೆ ಆ ಸರಸ್ವತಿಯನ್ನು ಮನಸ್ಸಿನಲ್ಲಿ ನೆನೆಸುತ್ತಾ ಈ ರೀತಿ ಹೇಳಬೇಕಾಗುತ್ತದೆ. ಈ ಮಾಡುವಂತಹ ಸಮಯ ಯಾವುದಪ್ಪ ಅಂತ ಅಂದರೆ ಬೆಳಿಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಹನ್ನೆರಡರ ಒಳಗೆ ಈ ನಾವು ಪೂಜೆಯನ್ನು ಮತ್ತು ಈ ಚಮತ್ಕಾರಿ ಆ ಸರಸ್ವತಿಯೇ ಹೇಳಿದಂತಹ ವಿಧಾನವನ್ನು ಅನುಸರಿಸಬೇಕಾಗುತ್ತದೆ. ಈ ರೀತಿ ಮಾಡುವುದರಿಂದ ನಮಗೆ ಒಳ್ಳೆಯ ಶುಭದಾಯಕವಾದ ಫಲಪ್ರದಗಳನ್ನು ನೀಡುತ್ತಾರೆ. ಆ ಅರಿಶಿಣ ನೀರನ್ನು ಈ ರೀತಿ ಮಾಡಿ ನಿಮ್ಮ ಮನೆಯ ಮುಂಭಾಗಕ್ಕೆ ಈ ರೀತಿ ನೀವು ಕೈಯಿಂದ ಹಚ್ಚಬೇಕಾಗುತ್ತದೆ. ಹೀಗೆ ಹಚ್ಚಿದರೆ ಆ ಸರಸ್ವತಿ ನಿಮ್ಮಲ್ಲಿ ಸದಾ ಉಳಿಯುತ್ತಾಳೆ, ನೆನೆ ನೆಲೆಸುತ್ತಾಳೆ. ಹಾಗೆ ನಿಮ್ಮ ಮಕ್ಕಳಿಗೆ ವಿದ್ಯೆ, ಬುದ್ಧಿ, ಲಾಭ, ಸುಖ ಎಲ್ಲವನ್ನೂ ಕೊಡುತ್ತಾಳೆ. ಹೀಗೆ ಮಾಡಿ ನೋಡಿ, ಆ ಸರಸ್ವತಿಯ ಕೃಪಾಶೀರ್ವಾದವನ್ನು ಪಡೆಯಿರಿ. ಧನ್ಯವಾದಗಳು.